ಈ ಗಂಡಸು ಹೆಂಗಸು ಇರೋ ಚೌಕಟ್ಟಲ್ಲಿ ನಾವು ಜೆಂಡರನ್ನು ಯಾವ ರೀತಿ ಸ್ಪೆಸಿಫೈ ಮಾಡ್ತೀವಿ? ನಾನು ಗಂಡಾಗಿ ಹುಟ್ಟಿದ್ದೀನಿ, ಹೆಂಗಸಾಗಿ ಬದುಕಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೆಣ್ಣಾಗಿ ಹುಟ್ಟಿದ್ದೀನಿ, ಗಂಡಸಾಗಿ ಇರೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗಂಡಾಗಿ ಹುಟ್ಟಿ ಹೆಣ್ಣಿನ ಮನೋಭಾವನೆಗಳೊಂದಿಗೆ ಬದುಕ್ತಾ ಇದ್ದೀನಿ ಅಂದರೆ ಇವತ್ತು ನೀವೆಲ್ಲ ನನ್ನ ನೋಡಿ ಗಂಡ್ಸಂತೀರ, ನಾನು ಅದನ್ನು ನಿರ್ದಾಕ್ಷಿಣ್ಯವಾಗಿ ತಿರಸ್ಕರಿಸ್ತೀನಿ. ತುಂಬ ಪ್ರೀತಿಯಿಂದ ನಾನು ಅದನ್ನು ತಿರಸ್ಕರಿಸ್ತೀನಿ. ನೀವ್ಯಾರು ನನ್ನ ಜೆಂಡರನ್ನು ಸ್ಪೆಸಿಫೈ ಮಾಡೋಕ್ಕೆ? ಹಾಗಿದ್ರೆ ಇಲ್ಲಿ ನನಗೆ ಸುಮಾರು ಜನ ಹೆಂಗಸರು ಗಂಡಸ್ ಥರ ಕಾಣಿಸ್ತಾ ಇದ್ದೀರಾ, ಗಂಡಸರು ಹೆಂಗಸ್ ಥರ ಕಾಣಿಸ್ತಾ ಇದ್ದೀರಾ. ನಿಮ್ಮ ಕಣ್ಣಿಗೆ ನಾನು ಗಂಡಸ್ ಥರ ಕಾಣಿಸಿದಾಗ ಯಾವ ರೀತಿ ಜೆಂಡರನ್ನು ಒಳಗೊಳ್ಳುವಿಕೆಯನ್ನು ನಾವು ಒಂದು ಪೂರಕ ವಾತಾವರಣ ನಿರ್ಮಿಸಲ್ವೋ ಅಲ್ಲಿವರೆಗೂ ಲೈಂಗಿಕ ಅಲ್ಪಸಂಖ್ಯಾತರ ಬಿಡುಗಡೆ ಮತ್ತು ಒಂದು ಹುಡುಕಾಟ ನಿರಂತರವಾಗಿ ಹೋಗ್ತಾ ಹೋಗುತ್ತೆ. ಜೈ ಭೀಮ್, ಜೈ ಭೀಮ್. ಯಾಕೆ ಮಲ್ಲು ಕುಂಬಾರ್ ಜೈ ಭೀಮ್ ಹೇಳ್ತಾರಂತಂದರೆ, ಇವತ್ತು ಬದಲಾವಣೆ ಏನಾದರೂ ಸಾಧ್ಯ ಆಗಿದ್ದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದಿಂದ ಅಂತ ಹೇಳ್ತಾ, ಬಹುರೂಪಿ ರಾಷ್ಟ್ರೀಯ ವಿಚಾರ ಸಂಕಿರಣಕ್ಕೆ ನನಗೆ ಫೋನ್ ಬಂತು, ನೀವು ಬರಬೇಕು, ಮಾತನಾಡಬೇಕು ಲೈಂಗಿಕ ಅಲ್ಪಸಂಖ್ಯಾತರ ವಿಚಾರವಾಗಿ ಅಂತ. ಖಂಡಿತ ಒಂದು ಒಳ್ಳೆಯ ಅವಕಾಶ, ಖಂಡಿತ ಬರ್ತೀನಿ ಆ ಕಾರ್ಯಕ್ರಮಕ್ಕೆ, ಮಿಸ್ ಮಾಡಲ್ಲ ಅಂತ. ಹಾಗಾಗಿ ಇವತ್ತು ಈ ಸ್ಟೇಜ್ಗೆ ಒಂದು ಬಂದು ಮಾತನಾಡುವ ಅವಕಾಶ ಸಿಕ್ಕಿದೆ. ಮತ್ತು ಇದು ಎಲ್ಲ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದ ಪರವಾಗಿ ನಾನಿವತ್ತು ಪ್ರತಿನಿಧಿತ್ವವನ್ನು ಹೊಂದಿದ್ದೇನೆ. ವೇದಿಕೆ ಮೇಲಿರುವಂಥ ನನ್ನ ಸಮುದಾಯದ ಸ್ನೇಹಿತರೆ, ಹಾಗೆ ಮಂಗಳ ಅವರೇ, ಮತ್ತು ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ಭೀಮ ಮನಸ್ಸುಗಳೇ, ಯಾರು ಲೈಂಗಿಕ ಅಲ್ಪಸಂಖ್ಯಾತರಂದರೆ? ಲೈಂಗಿಕ ಅಲ್ಪಸಂಖ್ಯಾತರಂದರೆ ಸಿಗ್ನಲಲ್ಲಿ ಭಿಕ್ಷಾಟನೆ ಮಾಡೋರು, ರಾತ್ರಿ ಸಮಯದಲ್ಲಿ ಸೆಕ್ಸ್ ವರ್ಕ್ ಮಾಡೋರು ಅಷ್ಟೇನಾ? ಲೈಂಗಿಕ ಅಲ್ಪಸಂಖ್ಯಾತರ ವೈವಿಧ್ಯತೆಗಳ ಬಗ್ಗೆ ನಾವು ಯಾವ ರೀತಿ ಅರ್ಥ ಮಾಡ್ಕೋಬೇಕಾಗಿದೆ ಮತ್ತು ಆ ಒಂದು ವಿಸ್ತಾರವನ್ನು ಮತ್ತು ಆ ಸಮುದಾಯದ ಹಕ್ಕುಗಳನ್ನು ಯಾವ ರೀತಿ ಒದಗಿಸಿ ಕೊಡಬೇಕಾಗಿದೆ. ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು ಮತ್ತು ಬಿಡುಗಡೆ ಹುಡುಕಾಟ. ಈ ಲೈಂಗಿಕ ಅಲ್ಪಸಂಖ್ಯಾತರ 75 ವರ್ಷಗಳ ಸಂವಿಧಾನ ರಚನೆಯಾಗಿ 75 ವರ್ಷಗಳಾದರೂ ಇನ್ನೂ ಯಾಕೆ ಬಿಡುಗಡೆ ಆಗಿಲ್ಲ? ಇನ್ನೂ 20 ವರ್ಷಗಳಾದರೂ ಬಿಡುಗಡೆ ಆಗ್ತಾರ? ಮುಂದಿನ 20 ವರ್ಷಗಳಲ್ಲಿ ಏನಾದರೂ ಬಿಡುಗಡೆ ಆಗಬಹುದಾ? ಬಿಡುಗಡೆಗೊಳ್ಳುವಕ್ಕಿಂತ ಮುಂಚೆ ಕೌಟುಂಬಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಈ ಸಮುದಾಯದ ವೈವಿಧ್ಯತೆಗಳನ್ನು ಜಾಗೃತಗೊಳ್ಳುವುದು ತುಂಬ ಮುಖ್ಯ ಇದೆ. ಕುಟುಂಬ, ಸಮಾಜ, ಈ ವ್ಯವಸ್ಥೆ ಲೈಂಗಿಕತೆ ಆಧಾರವಾಗಿ ಇರುವಂಥ ಜನರು, ಲಿಂಗತ್ವದ ಆಧಾರವಾಗಿ ಇರುವಂಥ ವೈವಿಧ್ಯತೆಗಳ ಜನರು, ಯಾರು ಟ್ರಾನ್ಸ್ಜೆಂಡರ್ ಅಂತ ಹೇಳ್ತೀವಿ, ಯಾರು ಸಲಿಂಗಕಾಮಿಗಳು, ದ್ವಿಲಿಂಗಕಾಮಿಗಳು, ಒಂದು ಹೆಣ್ಣಾಗಿ ಹುಟ್ಟಿ ಹೆಂಗಸಾಗಿದ್ದು ಇನ್ನೊಂದು ಹೆಣ್ಣಿನ ಪ್ರೀತಿ ಮಾಡುವಂಥ ಹೆಣ್ಮಕ್ಳು, ಒಂದು ಗಂಡಸಾಗಿ ಹುಟ್ಟಿ ಗಂಡಾಗಿ ಕ್ಲೇಮ್ ಮಾಡ್ಕೊಂಡು ಇನ್ನೊಂದು ಗಂಡಸಿನ ಪ್ರೀತಿ ಮಾಡುವಂಥ ಜನರು, ಒಂದು ಗಂಡಾಗಿ ಹುಟ್ಟಿ ಗಂಡನ್ನೂ ಪ್ರೀತಿ ಮಾಡ್ತೀನಿ ಹೆಣ್ಣನ್ನು ಪ್ರೀತಿಯಿಂದ ನೋಡ್ಕೊತೀನಿ ಅನ್ನೋಂಥ ಜನರು, ಒಂದು ಹೆಣ್ಣಾಗಿ ಹುಟ್ಟಿ ಹೆಂಗಸಾಗಿ ಹೆಣ್ಣನ್ನು ಪ್ರೀತಿ ಮಾಡ್ತೀನಿ ಗಂಡನ್ನು ಪ್ರೀತಿ ಮಾಡ್ತೀನಿ ಅಂತ ಇರುವಂಥ ಜನರು. ಇನ್ನು ಟ್ರಾನ್ಸ್ಜೆಂಡರ್ ಸಮುದಾಯ, ನಾವು ತೃತೀಯ ಲಿಂಗಿಗಳಂತ ಬಳಸಲ್ಲ. 2014ರ ತೀರ್ಪನ್ನು ನಾವು ಸ್ವಾಗತಿಸ್ತೀವಿ, ಅದರ ಜೊತೆಗೆ ಆ ತೃತೀಯ ಲಿಂಗಿ ಪದವನ್ನು ವಿರೋಧಿಸ್ತೀವಿ. ಯಾಕೆ ಆ ಪದ ವಿರೋಧಿಸ್ತೀವಿ ಅಂತಂದರೆ, ಹಾಗಿದ್ರೆ ಯಾರು ಮೊದಲ ಲಿಂಗಿ? ಗಂಡಸರ? ಯಾರು ಎರಡನೇ ಲಿಂಗಿ? ಹೆಂಗಸರ? ಯಾರು ಮೂರನೇ ಲಿಂಗಿ? ನಾವುಗಳ. ಯಾಕೆ ನಮ್ಮಲ್ಲಿ ಟ್ರಾನ್ಸ್ಜೆಂಡರಲ್ಲಿ ಟ್ರಾನ್ಸ್ಜೆಂಡರ್ ಗಂಡಸರು ಇದ್ದಾರೆ, ಟ್ರಾನ್ಸ್ಜೆಂಡರ್ ಹೆಂಗಸರು ಇದ್ದಾರೆ, ಮತ್ತು ಐಡೆಂಟಿಟಿ ಟ್ರಾನ್ಸ್ಜೆಂಡರ್ ಅಂತ ಕ್ಲೇಮ್ ಮಾಡ್ಕೊಳ್ಳೋರು ಇದ್ದಾರೆ. ಮತ್ತು ಸುಪ್ರೀಂ ಕೋರ್ಟ್ ತೀರ್ಪು ಕ್ಲಿಯರಾಗಿ ಹೇಳುತ್ತೆ, ಸೆಲ್ಫ್ ಡಿಕ್ಲರೇಷನ್, ನನ್ನ ಜೆಂಡರನ್ನು ನಾನು ಗುರುತಿಸ್ಕೊಳ್ಳೋಕ್ಕೆ ನನಗೆ ಸಂಪೂರ್ಣವಾದ ಹಕ್ಕುಗಳಿದೆ, ಅದಕ್ಕೆ ಪೂರ್ವಕವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾನೂನು ಕಟ್ಲೆಗಳನ್ನು ತರಬೇಕಂತ ಹೇಳುತ್ತೆ. ಆದರೆ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಸಮುದಾಯದ ಧ್ವನಿ ಇಲ್ಲದ ಕಾರಣಕ್ಕೆ ಎಲ್ಲ ಪಕ್ಷಗಳ ಸರ್ಕಾರಗಳು ಈ ಸಮುದಾಯಕ್ಕೆ ಒಂದು ಕಡೆ ತಿರಸ್ಕಾರದ ಭಾವನೆಗಳಿಂದ ನೋಡ್ತಾ ಬರ್ತಾ ಇದ್ದಾವೆ. ಈ ಲೈಂಗಿಕತೆ ಮತ್ತು ಲಿಂಗತ್ವದ ವೈವಿಧ್ಯತೆಗಳನ್ನು ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ, 2018ರ ತೀರ್ಪು ಸಲಿಂಗಕಾಮ ಅಪರಾಧ ಅಂತೇಳಿ ಸಂವಿಧಾನ ಬಂದು 71, 72 ವರ್ಷ ಆದರೂ ಸಹ ನಾವಿನ್ನೂ ಅಪರಾಧಿಗಳಾಗಿ ಈ ಸಮಾಜದಲ್ಲಿ ಇದ್ದೀವಿ. 2018ರಲ್ಲಿ ಈ ಒಂದು 377 ಕಾನೂನನ್ನು ಈ ಸಮುದಾಯದ ಮೇಲೆ ಅಪ್ಲಿಕೇಬಲ್ ಆಗದೇ ಇರುವ ಹಾಗೆ ತಿದ್ದುಪಡಿಯನ್ನು ಮಾಡ್ತಾರೆ. ಕಾನೂನು ಹಾಗೆ ಇದೆ. ಈ ಸಮುದಾಯ ಪರಸ್ಪರ ಒಪ್ಪಿಗೆ ಮೇರೆಗೆ ಅವರು ಮಾಡುವಂಥ ಲೈಂಗಿಕ ಕ್ರಿಯೆ ಅಪರಾಧವಲ್ಲ ಅಂತೇಳಿ ತಿದ್ದುಪಡಿಯನ್ನು ಮಾಡ್ತಾ ಬರ್ತಾರೆ. ಈ ಕಾನೂನುಗಳು ತಿದ್ದುಪಡಿ ಆಗ್ತವೆ, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಬರುತ್ತೆ, ಮತ್ತು ಲೈಂಗಿಕ ಅಲ್ಪಸಂಖ್ಯಾತರು ಸಹ ಈಗ ಮುಕ್ತವಾಗಿ ಸಮಾಜದಲ್ಲಿ ಬದುಕಬಹುದಲ್ಲ, ಕಾನೂನುಗಳು ನಿಮ್ಮ ಪರವಾಗಿ ಬರ್ತಾ ಇದ್ದಾವೆ, ಮತ್ತೆ ಸರ್ಕಾರಗಳು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾವೆ, ಜನರು ಮಾತಾಡ್ತಾ ಇದ್ದಾರೆ. ಆದರೆ ಬೆರಳೆಣಿಕೆಯಷ್ಟು ಜನರು ಯಾವ ಸಾಂದರ್ಭಿಕವಾಗಿ ಈ ಸಮುದಾಯವನ್ನು ಒಪ್ಪುತ್ತಾ ಇದ್ದಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾವ ಸಂದರ್ಭಗಳಲ್ಲಿ ಈ ಸಮುದಾಯವನ್ನು ಅಪ್ಪಿಕೊಳ್ತಾ ಇದ್ದಾರೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನನ್ನ ಕುಟುಂಬದಲ್ಲಿ ಏನಾದರೂ ನಾನು ಇನ್ನೊಂದು ಗಂಡು ಮಗುವಾಗಿ ಹುಟ್ಟಿ ಗಂಡಸಾಗಿ ಇನ್ನೊಂದು ಗಂಡಸಿನ ಪ್ರೀತಿ ಮಾಡ್ತೀನಿ ಅಂದರೆ ನನ್ನ ಮನೆಯಿಂದ ಹೊರಗೆ ದೂಡಲ್ಪಡ್ತಾರೆ, ತಿರಸ್ಕಾರ ಮಾಡ್ತಾರೆ. 2025ರಲ್ಲಿಯೂ ಸಹ, 25 ಜನವರಿಯಲ್ಲಿಯೂ ಸಹ.
ನಾನು ಗಂಡು ಮಗುವಾಗಿ ಹುಟ್ಟಿದ್ದೀನಿ, ನನ್ನ ಭಾವನೆಗಳ ಆಧಾರವಾಗಿ ನಾನು ಹೆಂಗಸಾಗ್ತೀನಿ ಅಂತ ಹೇಳಿದರೆ ಈಗಾದರೂ ಸಹ ನನ್ನ ಮನೆಯಿಂದ ಹೊರಗೆ ದೂಡಲ್ಪಡ್ತಾರೆ. ಈ ಸಮಾಜ ಕೆಟ್ಟ ಪದಗಳಿಂದ ನಿಂದಿಸತ್ತೆ. ಚಕ್ಕ, ಒಂಬತ್ತು, ಗಾಂಡು, ಈ ಕೆಟ್ಟ ಕೆಟ್ಟ ಪದಗಳನ್ನು ನಮ್ಮಲ್ಲೇ ಹೇರಲ್ಪಡ್ತಾ ಬರ್ತಾರೆ. ಹೆಣ್ಣಾಗಿ ಹುಟ್ಟಿ ನಾನು ಗಂಡಸಾಗಿ, ಗಂಡಸಿನ ಭಾವನೆಗಳೊಂದಿಗೆ ಗಂಡಸಾಗಿ ಜೀವನ ಮಾಡ್ತೀನಿ ಅಂತಂದರೆ ಆಲ್ರೆಡಿ ಹೆಣ್ಣಿನ ಮೇಲೆ ಆಗ್ತಾ ಇರುವಂಥ ಶೋಷಣೆ ವ್ಯವಸ್ಥೆ ಇವೆಲ್ಲ ನೋಡಿದಾಗ ಇನ್ನು ಹೆಣ್ಣಾಗಿ ಹುಟ್ಟಿ ನಾನು ಗಂಡಸಾಗಿ ಸಮಾಜದಲ್ಲಿ ಬದುಕನ್ನು ಕಟ್ಕೋತೀನಿ ಅಂದರೆ ಯಾವ ರೀತಿ ಈ ಸಮಾಜ ನನ್ನ ಮೇಲೆ ಶೋಷಣೆ, ಹಿಂಸೆಗಳು, ದೌರ್ಜನ್ಯಗಳು ಮಾಡುತ್ತೆ ಅಂತ ನಾವು ಒಂದು ಕಡೆ ಊಹಿಸ್ತಾ ಹೋಗ್ಬೋದು. ಗಂಡಾಗಿ ಹುಟ್ಟಿ ಹೆಣ್ಣಿನ ಮನೋಭಾವನೆಗಳೊಂದಿಗೆ ಬದುಕ್ತಾ ಇದ್ದೀನಿ ಅಂತಂದರೆ ಪ್ಯಾಂಟ್ ಶರ್ಟಲ್ಲಿ ಇವತ್ತು ನಾವು ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಯಾವ ರೀತಿ ನೋಡ್ತೀವಿ ಅಂದರೆ ಕೋಡ್ಗಳನ್ನು ಮಾಡಿದ್ದೀವಿ. ಯಾವ ರೀತಿ ಕೋಡ್ಗಳನ್ನು ಮಾಡಿದ್ದೀವಿ? ಒಂದು ಬಾಕ್ಸ್ಗಳು, ಚೌಕಟ್ಟುಗಳು. ಗಂಡಸು ಅಂದರೆ ಹೀಗೆ ಇರಬೇಕು, ಹೊರಗಡೆ ದುಡಿಬೇಕು, ದುಡ್ಕೊಂಡು ಬಂದು ಮನ್ಯಾಗ ಹೆಂಡತಿ ಮಕ್ಕಳನ್ನ ಸಾಕಬೇಕು, ತಾಯಿ ತಂದೆನ ಸಾಕಬೇಕು, ಗಂಡಸು ದಟ್ಟಪುಷ್ಟವಾಗಿ ಇರಬೇಕು, ಮೀಸೆ ಬಿಡಬೇಕು, ಕೂದಲು ಬಿಡಬಾರ್ದು, ಇದೇ ಅಲ್ವಾ ಸಾಮಾಜಿಕ ವ್ಯವಸ್ಥೆಯಲ್ಲಿ? ಮೀಸೆ ಏನಾದರೂ ಬೋಳ್ಸಿದ್ರೆ ಯಾಕೋ ವ್ಯತ್ಯಾಸ ಕಾಣ್ತಾ ಇದ್ದಾನಂತ ಹೇಳೋದು. ಅದೇ ಒಂದು ಹೆಣ್ಮಗಳು 6 ಗಂಟೆ ನಂತರ ಮನೆಯಿಂದ ಹೊರಗೆ ಹೋಗಬಾರ್ದು, ಇನ್ನೊಂದು ಗಂಡಸ ಜೊತೆಗೆ ಮಾತನಾಡೋದು ಸಹ ಆಗಬಾರ್ದು, 9 ಗಂಟೆ ಒಳಗಡೆ ಮನೆ ಒಳಗಡೆ ಇರಬೇಕು, ಇಲ್ಲ ಸಾಯಂಕಾಲ 6 ಗಂಟೆ ಒಳಗಡೆ ಒಳಗಡೆ ಬರಬೇಕು. ಹೆಂಗಸಂದರೆ ಮನೆಯಲ್ಲಿ ಅಡುಗೆ ಮಾಡಬೇಕು, ಮಕ್ಕಳನ್ನ ಸಾಕಬೇಕು, ಪಾಲನೆಗಳನ್ನ ಮಾಡಬೇಕು, ಮನೆಯಲ್ಲೇ ಇರಬೇಕು, ಹೊರಸಲ ದಾಟಿ ಹೊರಗಡೆ ಬರಬಾರ್ದು ಅಂತ. ಈ ಗಂಡಸು ಹೆಂಗಸು ಇರೋ ಚೌಕಟ್ಟಲ್ಲಿ ನಾವು ಜೆಂಡರನ್ನು ಯಾವ ರೀತಿ ಸ್ಪೆಸಿಫೈ ಮಾಡ್ತೀವಿ? ನಾನು ಗಂಡಾಗಿ ಹುಟ್ಟಿದ್ದೀನಿ, ಹೆಂಗಸಾಗಿ ಬದುಕಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೆಣ್ಣಾಗಿ ಹುಟ್ಟಿದ್ದೀನಿ, ಗಂಡಸಾಗಿ ಇರೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗಂಡಾಗಿ ಹುಟ್ಟಿ ಹೆಣ್ಣಿನ ಮನೋಭಾವನೆಗಳೊಂದಿಗೆ ಬದುಕ್ತಾ ಇದ್ದೀನಿ ಅಂದರೆ ಇವತ್ತು ನೀವೆಲ್ಲ ನನ್ನ ನೋಡಿ ಗಂಡ್ಸಂತೀರ, ನಾನು ಅದನ್ನು ನಿರ್ದಾಕ್ಷಿಣ್ಯವಾಗಿ ತಿರಸ್ಕರಿಸ್ತೀನಿ, ತುಂಬ ಪ್ರೀತಿಯಿಂದ ನಾನು ಅದನ್ನು ತಿರಸ್ಕರಿಸ್ತೀನಿ. ನೀವ್ಯಾರು ನನ್ನ ಜೆಂಡರನ್ನು ಸ್ಪೆಸಿಫೈ ಮಾಡೋಕ್ಕೆ? ಹಾಗಿದ್ರೆ ಇಲ್ಲಿ ನನಗೆ ಸುಮಾರು ಜನ ಹೆಂಗಸರು ಗಂಡಸ್ ಥರ ಕಾಣಿಸ್ತಾ ಇದ್ದೀರಾ, ಗಂಡಸರು ಹೆಂಗಸ್ ಥರ ಕಾಣಿಸ್ತಾ ಇದ್ದೀರಾ. ನಿಮ್ಮ ಕಣ್ಣಿಗೆ ನಾನು ಗಂಡಸ್ ಥರ ಕಾಣಿಸಿದಾಗ ಯಾವ ರೀತಿ ಜೆಂಡರನ್ನು ಒಳಗೊಳ್ಳುವಿಕೆಯನ್ನು ನಾವು ಒಂದು ಪೂರಕ ವಾತಾವರಣ ನಿರ್ಮಿಸಲ್ವೋ ಅಲ್ಲಿವರೆಗೂ ಲೈಂಗಿಕ ಅಲ್ಪಸಂಖ್ಯಾತರ ಬಿಡುಗಡೆ ಮತ್ತು ಒಂದು ಹುಡುಕಾಟ ನಿರಂತರವಾಗಿ ಹೋಗ್ತಾ ಹೋಗುತ್ತೆ. ಎಲ್ಲಿವರೆಗೂ ಜೆಂಡರನ್ನು ಸೀರೆ ಹಾಕಿದರೆ ಮಾತ್ರ ಟ್ರಾನ್ಸ್ಜೆಂಡರು. ಇವತ್ತು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು, ಪಂಚ ಯೋಜನೆಗಳ, ಗ್ಯಾರಂಟಿ ಯೋಜನೆಗಳಲ್ಲಿ ಸೀರೆ ಹಾಕಿದ ನಾರ್ತ್ ಕರ್ನಾಟಕದಲ್ಲಿರುವಂಥ ಜೋಗಪ್ಪ ಜೋಗ್ತಿ ಸಮುದಾಯಕ್ಕೂ ಶಕ್ತಿ ಯೋಜನೆಯಲ್ಲಿ ದಿನನಿತ್ಯ ಹಿಂಸೆ ಇದ್ದಾವೆ. ಮಾನ್ಯ ಜಿಲ್ಲಾಧಿಕಾರಿಗಳು ನೀಡಿದಂಥ ID card ನೋಡಿ, ಇದರಲ್ಲಿ ನಿಮ್ಮ ಹೆಸರು ಗಂಡಸ ಹೆಸರಲ್ಲಿದೆಯಲ್ಲ, ಅಲ್ಲಿ ಮೇಲೆ ಟ್ರಾನ್ಸ್ಜೆಂಡರ್ ಐಡೆಂಟಿಟಿ ಕಾರ್ಡ್ ಅಂತ ಜಿಲ್ಲಾಧಿಕಾರಿಗಳೇ ನೀಡಿದ್ದ ID ಕಾರ್ಡನ್ನು ಇಟ್ಕೊಂಡು ಸಹ ಒಂದು ಕಡೆ ಹಿಂಸೆ ದೌರ್ಜನ್ಯ ಜೋಗಪ್ಪ ಸಮುದಾಯಕ್ಕೆ ಸಹ ದಿನನಿತ್ಯ ನಡೀತಾ ಹೋಗ್ತಾ ಇದೆ.
2014ರ ತೀರ್ಪು ಆಧಾರವಾಗಿ ಒಂದು ಸುಂದರವಾದ ಕಾನೂನುಗಳನ್ನು ಈ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ರೂಪಿಸಬಹುದಿತ್ತು. ಆದರೆ ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಈ ಸಮುದಾಯದ ಸಮಸ್ಯೆಗಳ ಪರವಾಗಿ ಇಲ್ಲ. ಕೇಂದ್ರ ಸರ್ಕಾರ ಯಾವ ಸಂದರ್ಭದಲ್ಲಿ ಕಾನೂನುಗಳನ್ನು ತರ್ತಾರಂದ್ರೆ, ನಾವೆಲ್ಲ ಮನೆಗಳಲ್ಲಿದ್ದೀವಿ. 2019ರಲ್ಲಿ ಟ್ರಾನ್ಸ್ಜೆಂಡರ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ತರ್ತಾರೆ. 2020ರಲ್ಲಿ ಟ್ರಾನ್ಸ್ಜೆಂಡರ್ ಪ್ರೊಟೆಕ್ಷನ್ ರೂಲ್ ಅಂತ ತರ್ತಾರೆ. ಎಲ್ಲ ರಾಜ್ಯದವರು ನಾವು ಕೊಟ್ಟಂಥ ರೆಕಮೆಂಡೇಶನನ್ನು ಮೂಲೆಗೆ ಬಿಸಾಕ್ತಾರೆ. ಈ ನಮ್ಮ ರಾಜ್ಯದ ರಾಜ್ಯಪಾಲರು ಅವಾಗ ಸೋಷಿಯಲ್ ಜಸ್ಟಿಸ್ ಎಂಪವರ್ಮೆಂಟ್ ಸಚಿವರಾಗಿದ್ದರು, ಕೇಂದ್ರ ಸಚಿವರು. ಇಲ್ಲಿ ನಮ್ಮ ಈಗಿನ ರಾಜ್ಯಪಾಲರು. ನನ್ನ ಬದಲಾವಣೆಗೆ ಏನು ಬೇಕಂತ ನಾನು ಹೇಳಬೇಕು. ನಾನು ರೊಟ್ಟಿ ತಿಂತೀನ, ಜೋಳ ತಿಂತೀನ, ರಾಗಿ ಮುದ್ದೆ ತಿಂತೀನ, ಇಲ್ಲ ಅನ್ನ ಮಜ್ಜಿಗೆ ತಿಂತೀನ? ನಾನು ಯಾವ ರೀತಿ ಬದಲಾಗಬೇಕು, ನಾನು ಯಾವ ರೀತಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಬದುಕನ್ನು ಕಟ್ಕೋಬೇಕಂತ ನೀವು ನನ್ನ ಕೇಳ್ದೇನೆ ನಿಮ್ಮ ಒಂದು ಮನಸ್ಸಿಗೆ ಬರೋ ರೀತಿ ಕಾನೂನು ಕಟ್ಲೆಗಳನ್ನು ತಂದರೆ ಯಾವುದೇ ಬದಲಾವಣೆಗಳಿಲ್ಲ. ಇವತ್ತು ಟ್ರಾನ್ಸ್ಜೆಂಡರ್ ಮಲ್ಲು ಕುಂಬಾರ್ ಅವ್ರನ್ನ ಟ್ರಾನ್ಸ್ಜೆಂಡರ್, ಈಗ ನಾನು ಟ್ರಾನ್ಸ್ ಆಗಿದ್ದೀನಿ, ನನ್ನ ರೋಡಲ್ಲಿ ಯಾರಾದರೂ ಹೊಡೆದ್ರೆ 5ರಿಂದ 6 ತಿಂಗಳು ಶಿಕ್ಷೆ. 302ಗೆ 14 ಇಯರ್ಸು ಜೀವಾವಧಿ ಶಿಕ್ಷೆ ಇದ್ದರೂ ಸಹ ಇವತ್ತು ಕೊಲೆಗಳನ್ನು ಮಾಡ್ತಾರೆ. ಇನ್ನು 5ರಿಂದ 6 ತಿಂಗಳಾದರೆ ಯಾರಾದರೂ ಬಂದು ಬೀದಿಯಲ್ಲಿ ನನ್ನ ಹೊಡೆದು ಹೋಗ್ಬೋದು. ನನ್ನ ಆರ್ಥಿಕ ಬದಲಾವಣೆಗಳ ಬಗ್ಗೆ ಚಿಂತನೆ ಮಾಡದೇ ಇರುವಂಥ ವ್ಯವಸ್ಥೆ, ನನ್ನ ಸಾಮಾಜಿಕ ಬದಲಾವಣೆಗಳ ಬಗ್ಗೆ ಚಿಂತನೆ ಮಾಡದಿರುವಂಥ ವ್ಯವಸ್ಥೆ. ಇವತ್ತು ನಾನು ಸಂಪೂರ್ಣ ಕುಟುಂಬ ಎಲ್ಲ ಬಿಟ್ಟು ಬೀದಿಯಲ್ಲಿ ಬಂದಿದ್ದೀನಿ ಟ್ರಾನ್ಸ್ ಆಗಿ. ನನ್ನ ಜವಾಬ್ದಾರಿ ಯಾರದ್ದು? ಈ ದೇಶದ ಪ್ರಜೆಯಾಗಿ ನಾನು ಯಾರನ್ನ ಕೇಳಬೇಕು? ಸಮಾಜನ ಕೇಳಬೇಕು, ನನ್ನ ಕುಟುಂಬವನ್ನ ಕೇಳಬೇಕು, ಈ ಸರ್ಕಾರ ಆಳುವ ಸರ್ಕಾರಗಳನ್ನು ಕೇಳಬೇಕು. ನನಗೆ ವೋಟರ್ ID, Aadhaar card ಕೊಟ್ಟರೆ ಬದಲಾವಣೆ ಆಗಲ್ಲ. ಸಿದ್ದರಾಮಯ್ಯ ಅವ್ರನ್ನ ಏನಾದ್ರು ಕೇಳ್ತಾ ಹೋಗಿ, ಅವ್ರಿಗೆಲ್ಲ ಕೊಡ್ತಾ ಇದ್ದೀವಿ, ವೋಟರ್ ID ಕೊಡ್ತಾ ಇದ್ದೀವಿ, ಆಧಾರ್ ಕಾರ್ಡ್ ಕೊಡ್ತಾ ಇದ್ದೀವಿ, ಎಲ್ಲ ಕೊಡ್ತಾ ಇದ್ದೀವಿ, ಇನ್ನೂ ಏನು ಬೇಕು ಇನ್ನೂ ಮಾಡ್ತೀವ ಅವ್ರಿಗೆ. ಇದೇ ಸಿದ್ದರಾಮಯ್ಯ ಸರ್ಕಾರ 2017ರಲ್ಲಿ ಕರ್ನಾಟಕ ಟ್ರಾನ್ಸ್ಜೆಂಡರ್ ಪಾಲಿಸಿಯನ್ನು ಮಾಡಿ 2025ರಲ್ಲಿಯೂ ಸಹ ಇಂಪ್ಲಿಮೆಂಟೇಷನ್ ಆಗದೇ ಇರುವ ಸ್ಥಿತಿಯಲ್ಲಿ ಒಂದು ತಂದಿಟ್ಟಿದ್ದೀರಾ. ನಾವೇನು ಕೇಳ್ತಾ ಇದ್ದೀವಿ, ಟ್ರಾನ್ಸ್ಜೆಂಡರ್ ಬದಲಾವಣೆಗಳು ಯಾವ ರೀತಿ ಸಾಧ್ಯ ಇದೆ. ಎಲ್ಲ ಕ್ಷೇತ್ರದಲ್ಲಿಯೂ ಈ ಸಮುದಾಯವನ್ನು ಒಳಗೊಳ್ಳುವಿಕೆ ಆಗ್ತಾ ಹೋಗಬೇಕು. ಎಲ್ಲ ಕ್ಷೇತ್ರಗಳು ಇವತ್ತು ನಾಟಕ ಅಕಾಡೆಮಿಗಳಿರ್ಬೋದು, ಕಲಾಕ್ಷೇತ್ರಗಳಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳಿರ್ಬೋದು. ಮತ್ತು 1% ಮೀಸಲಾತಿ ಕೊಡ್ತೀರಾ, ಸರಿಯಾದ ಗೈಡ್ಲೈನ್ ಇಲ್ಲ. ಇಡೀ ದೇಶದಲ್ಲೇ ಕರ್ನಾಟಕದಲ್ಲಿ ಒಳ್ಳೆ ಮೀಸಲಾತಿ ಈ ಸರ್ಕಾರ ಕೊಟ್ಟಿದ್ದಾರೆ. ಸಮತಾಳ ಮೀಸಲಾತಿ ಎಲ್ಲದರಲ್ಲಿಯೂ ನಾನು ಅಪ್ಲಿಕೇಬಲ್ ಆಗ್ಬೋದು. SC ST ಇದ್ರೆ SC ST ಮೀಸಲಾತಿನೂ ತಗೋಬೋದು, ಟ್ರಾನ್ಸ್ಜೆಂಡರ್ ಮೀಸಲಾತಿನೂ ತಗೋಬೋದು. ಅಂತ ಒಳ್ಳೆ ಮೀಸಲಾತಿಯನ್ನು ಕೊಟ್ಟು ಸರ್ಕಾರ ಆ ಇಲಾಖೆಯವರು ಗೈಡ್ಲೈನ್ಗಳನ್ನು, ಇವತ್ತು ಪೊಲೀಸ್ ಇಲಾಖೆಯಲ್ಲಿ 1% ಮೀಸಲಾತಿ ಇದೆ. ಪೊಲೀಸ್ ಇಲಾಖೆಯಲ್ಲಿ ಗಂಡಸರಿಗೆ ಫಿಸಿಕಲ್ ಹೀಗಿರಬೇಕು, ಮೆಡಿಕಲ್ ಹೀಗಿರ್ಬೇಕಂತ ಒಂದು ಗೈಡ್ಲೈನ್ ಇದೆ. ವಿಮೆನ್ಸಿಗೆ ಮೆಡಿಕಲ್ ಹೀಗಿರಬೇಕು ಇದೆಲ್ಲ ಅಂತ. ಆದರೆ ಇಲ್ಲಿವರೆಗೂ ಟ್ರಾನ್ಸ್ಜೆಂಡರ್ಗೆ ಮೆಡಿಕಲ್ ಹೀಗಿರಬೇಕು, ಹೈ ಜಂಪ್ ಇಷ್ಟಿರಬೇಕು, ರನ್ನಿಂಗ್ ಇಷ್ಟಿರ್ಬೇಕಂತ ಒಂದು ಗೈಡ್ಲೈನ್ ತರದೇ ಇರುವಂಥ ಸರ್ಕಾರ. ಈ ಸರ್ಕಾರ ರಚನೆ ಆದ ತಕ್ಷಣವೇ ಹೋಗಿ ಗೃಹ ಮಂತ್ರಿಗಳನ್ನು ಮೀಟಾಗಿ DG ಅವ್ರಿಗೆ ಲೆಟ್ರ್ ಕೊಟ್ಟು DGಯಿಂದ ಒಂದು ಡ್ರಾಫ್ಟ್ ಲೆಟ್ರನ್ನು ತಯಾರು ಮಾಡಿ ಕಳಿಸಿ ಜನ ಒಳಗಡೆ ಬರಲಿ ಪೊಲೀಸಾಗಿ ಅಂತ. ಆದರೆ ಅವರು DG ಅವರು ಒಂದು ರೈಟಪ್ ಮಾಡ್ಕೊಂಡು ಕುಂತಿದ್ದಾರೆ. ತೃತೀಯ ಲಿಂಗಿ ಪುರುಷರು, ತೃತೀಯ ಲಿಂಗಿ ಮಹಿಳೆಯರು. ಪ್ಯಾಂಟ್ ಶರ್ಟಲ್ಲಿದ್ದರೆ ಪುರುಷ, ಸಾರಿ ಮೇಲಿದ್ರೆ ಮಹಿಳೆ. ರೀ, ಇಲ್ಲಿ ನಾನು ಗಂಡಾಗಿ ಹುಟ್ಟಿ ಹೆಂಗಸಾಗಕ್ಕೆ ಬಯಸ್ತಾ ಇದ್ದೀನಿ, ಹೆಣ್ಣಾಗಿ ಹುಟ್ಟಿ ಗಂಡಸಾಗಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ನನ್ನ ಶಸ್ತ್ರಚಿಕಿತ್ಸೆಗೆ ಸ್ವಲ್ಪ ಜನ ಒಳಗಾಗ್ತಾರೆ, ಸ್ವಲ್ಪ ಜನ ಒಳಗಾಗಲ್ಲ. ಸುಪ್ರೀಂ ಕೋರ್ಟ್ ತೀರ್ಪೇನು ಹೇಳುತ್ತೆ? ನನ್ನ ಗುರುತಿಸುವಿಕೆ ನಾನು ಮಾಡ್ಕೋಬೇಕು. ನಾನು ಯಾರು? ನಾನು ಗಂಡು ಮಗುವಾಗಿ ಹುಟ್ಟಿ ನಾನು ಗಂಡಸಾಗಕ್ಕೆ ಇಷ್ಟ ಇಲ್ಲದೆ ನನ್ನ ಭಾವನೆಗಳು ಹೆಣ್ಣಿನ ಭಾವನೆಗಳಿರೋದ್ರಿಂದ ನಾನು ಹೆಂಗ್ಸ್ ಅಂತ ಕ್ಲೇಮ್ ಮಾಡ್ಕೊತಾ ಇದ್ದೀನಿ. ಅದರಿಂದ ನಿಮಗೇನು ಸಮಸ್ಯೆ? ನಾನು ಕೂದಲು ಬಿಡಬೇಕು, ನಾನು ಮೂಗು ಚುಚ್ಕೋಬೇಕು, ನಾನು ಕಿವಿ ಚುಚ್ಕೋಬೇಕು. ಆ ಒಂದು ಆಧಾರವಾಗಿ ನೀವು ಜೆಂಡರನ್ನು ಸ್ಪೆಸಿಫೈ ಮಾಡಿ ಐಡೆಂಟಿಫೈ ಮಾಡೋದಾದರೆ ಖಂಡಿತ ಅದು ಬೇಡ. ಈ ಸಮುದಾಯ ಖಂಡಿತ ನಿರ್ದಾಕ್ಷಿಣ್ಯವಾಗಿ ತಿರಸ್ಕರಿಸ್ತಾ ಹೋಗುತ್ತೆ. ನಿಮ್ಮ ಗುರುತಿಸುವಿಕೆಯನ್ನು ನೀವು ಮಾಡ್ಕೋಬೇಕಾಗತ್ತೆ. ಮತ್ತು ಈ ಸರ್ಕಾರಗಳು ಯಾವ ರೀತಿ ಬದಲಾವಣೆಗಳನ್ನು ತರ್ಬೋದು? ಶೈಕ್ಷಣಿಕವಾಗಿ ಮುಖ್ಯ ನಮಗೆ ಶಿಕ್ಷಣ, ಕುಟುಂಬ ಒಪ್ಪಿಸುವಂಥ ಜವಾಬ್ದಾರಿ ಆಗಬೇಕು. ಮಾನಸಿಕ ಆರೋಗ್ಯ ವಿಚಾರ ಬರುವಾಗ 18 ವರ್ಷದ ಒಳಗಡೆ ಇರುವಂಥ ಮಕ್ಕಳನ್ನು ಜೆಂಡರ್ ನಾನ್ ಕನ್ಫರ್ಮ್, ಲಿಂಗತ್ವ ದೃಢೀಕರಿಸದ ಮಕ್ಕಳು ಅಂತ ಗುರುತಿಸಿ ಅಂತ ಹೇಳ್ತೀವಿ. ಆಲ್ರೆಡಿ ಅದನ್ನು ಟ್ರಾನ್ಸ್ಜೆಂಡರ್ ಚಿಲ್ಡ್ರನ್ಸ್ ಅಂತ ಲೇಬಲ್ ಹಾಕಿ ಇಡ್ತಾ ಇದ್ದಾರೆ. ಅಯ್ಯೋ, 18 ವರ್ಷದ ನಂತರ ನನ್ನ ಯೌವನ ಬಂದ ತಕ್ಷಣ, ನಾನು ಯೌವನದ ನಂತರ ನಾನು ಸ್ವಯಂ ಆಗಿ ನಿರ್ಧಾರ ಮಾಡುವಂಥ ನನ್ನ ಜೆಂಡರು, ನಾನು ಹೆಂಗಸ ಗಂಡಸ ಇಲ್ಲ ಟ್ರಾನ್ಸ್ಜೆಂಡರ, ಆ ಒಂದು ಲೇಬಲನ್ನು ಮಕ್ಕಳಿಗೆ ನೀವು ಈಗಲೇ ಆ ಲೇಬಲ್ ಹಚ್ಚಿಬಿಟ್ರೆ ಎಜುಕೇಷನಲ್ಲಿ ಕಳಂಕರಹಿತ ಶಿಕ್ಷಣ ಸಿಗಲಿಕ್ಕೆ ಸಾಧ್ಯ ಇಲ್ಲ, ತಾರತಮ್ಯ ರಹಿತ ಶಿಕ್ಷಣ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಟೀಚರ್ಸ್ಗಳು ಪಾತ್ರ ತುಂಬ ಮುಖ್ಯ ಆಗುತ್ತೆ, ಶಿಕ್ಷಕರ ಪಾತ್ರ. ಎಷ್ಟೋ ಶಿಕ್ಷಕರುಗಳ ಹಿಂಸೆಗಳಿಂದನೇ ಮಕ್ಕಳು ಸುಸೈಡ್ ಮಾಡ್ಕೊಂಡಿದ್ದಾರೆ, ಮಾನಸಿಕವಾಗಿ ತೊಳಲಾಟದಲ್ಲಿದ್ದಾರೆ, ಶಿಕ್ಷಣವನ್ನು ಅರ್ಧಕ್ಕೆ ನಿಲ್ಲಿಸ್ತಾ ಇದ್ದಾರೆ. ಶಿಕ್ಷಕರಿಗೆ ಸಮಗ್ರ ಲಿಂಗತ್ವದ ಬಗ್ಗೆ ಮತ್ತು ಲಿಂಗತ್ವ ದೃಢೀಕರಿಸದ ಮಕ್ಕಳ ಭಾವನೆಗಳ ಬಗ್ಗೆ ಅರ್ಥ ಆಗಬೇಕಾಗಿದೆ. ಒಂದು ಮಗು ಏನಾದರೂ ನನ್ನ ಭಾವನೆಗಳು ನಾನು ಹೆಣ್ಮಗು ಥರ ಆಡ್ತಾ ಇದ್ದೀನಿ, ಆ ಮಗು ಯಥಾಸ್ಥಿತಿ ಬೆಳೆಯೋಕ್ಕೆ ಬಿಡಿ, ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ಕೊಡಿ. ಒಂದು ಹೆಣ್ಮಗು ಗಂಡು ಮಗು ಥರ ಪ್ಯಾಂಟ್ ಶರ್ಟ್ ಹಾಕೋಕ್ಕೆ ಇಷ್ಟಪಡುತ್ತಾ, ಮಗುವಿಗೆ ಆ ಬಾಲ್ಯದ ವ್ಯವಸ್ಥೆಯಲ್ಲಿ ಏನು ಇಷ್ಟಪಡುತ್ತೋ ಅದನ್ನು ಬೆಂಬಲವಾಗಿ ಸರ್ಕಾರಗಳು ಈ ವ್ಯವಸ್ಥೆಗಳು ಮಾಡಿದಾಗ ಮುಂದೆ ಬರುವಂಥ ಲೈಂಗಿಕ ಅಲ್ಪಸಂಖ್ಯಾತರು 7ನೇ ಕ್ಲಾಸು 6ನೇ ಕ್ಲಾಸಿಗೆ ಅವರು ಶಿಕ್ಷಣವನ್ನು ಖಂಡಿತ ನಿಲ್ಲಿಸಲ್ಲ. ಅವರು ಡಿಗ್ರಿ ಮುಗಿಸ್ಬೋದು, LLB ಮಾಡ್ಬೋದು, IPS ಮಾಡ್ಬೋದು, IAS ಮಾಡ್ಬೋದು. ಸುಮಾರು ಜನ ಮತ್ತೆ ರೀ ಎಜುಕೇಷನು ಮಾಡ್ತಾ ಇದ್ದಾರೆ, PhD ಮಾಡ್ತಾ ಇದ್ದಾರೆ, ಡಬಲ್ ಡಿಗ್ರಿ ಮಾಡ್ತಾ ಇದ್ದಾರೆ, MSW ಮಾಡ್ತಾ ಇದ್ದಾರೆ. ಮತ್ತು ಇದೆಲ್ಲ ಒಂದು ಬದಲಾವಣೆಗಳಿಗೆ ಸಾಧ್ಯ ಯಾವುದಪ್ಪ ಅಂದರೆ ಈ 25-26 ವರ್ಷಗಳ ಲೈಂಗಿಕ ಅಲ್ಪಸಂಖ್ಯಾತರ ಹೋರಾಟದ ಒಂದು ಭಾಗ ಆದರೆ, ಇನ್ನು ಉಳಿದ ಸಾಮಾಜಿಕ ಚಳವಳಿಗಳು, ಅದು ದಲಿತ ಚಳವಳಿಗಳಿರ್ಬೋದು, ಕಾರ್ಮಿಕ ಚಳವಳಿಗಳಿರ್ಬೋದು, ಮಹಿಳಾ ಚಳವಳಿಗಳಿರ್ಬೋದು, ಮತ್ತು ಬೇರೆ ಬೇರೆ ಕ್ಷೇತ್ರಗಳ ಇರ್ಬೋದು, ಮತ್ತು ಸಾಹಿತಿಗಳಿರ್ಬೋದು, ಬರಹಗಾರರಿರ್ಬೋದು, ನಿಮ್ಮ ಪಾಲು ತುಂಬ ಮುಖ್ಯ ಇದೆ. ಈ 25 ವರ್ಷಗಳ ಲೈಂಗಿಕ ಅಲ್ಪಸಂಖ್ಯಾತರ ಬದಲಾವಣೆಗೆ ನೀವುಗಳೆಲ್ಲನೂ ಸಹ ಕಾರಣಕರ್ತರಾಗಿದ್ದೀರಾ. ಅಂದಾಗ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡೋ ಹಂತಕ್ಕೆ ಹೋಗುತ್ತೆ. 2014ರಲ್ಲಿ ಟ್ರಾನ್ಸ್ಜೆಂಡರ್ ಹಕ್ಕುಗಳನ್ನು ರಕ್ಷಿಸಬೇಕಂತ IPC 377 ತಿದ್ದುಪಡಿ ಮಾಡೋ ಒಂದು ಹಂತಕ್ಕೆ ಹೋಗುತ್ತೆ. ಅಂದರೆ ಈ ಒಂದು ಎಲ್ಲ ಸಾಮಾಜಿಕ ಚಳವಳಿಗಳಿಂದಾನೇ ಇವತ್ತು ಲೈಂಗಿಕ ಅಲ್ಪಸಂಖ್ಯಾತರ ಬಿಡುಗಡೆ ಸಾಧ್ಯ ಅಂತೇಳಿ ಅದನ್ನು ನಾನು ಕಂಡ್ಕೊಂಡಿದ್ದೀನಿ. ಅದು ಏನಾದರೂ ಬಿಡುಗಡೆಗೆ ಧ್ವನಿ ಎತ್ತಬೇಕಂತೇಳಿ ಏನಾದರೂ ಈ ದೇಶದಲ್ಲಿ ಅವಕಾಶ ಇದ್ದಂಥ ಒಂದು ಮಹಾಗ್ರಂಥ ಅಂತಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಬರೆದಂಥ ಸಂವಿಧಾನ ಹೊರತು ಈ ಯಾವುದು ಬೈಬಲ್ ಅಲ್ಲ, ಕುರಾನ್ ಅಲ್ಲ, ಮತ್ತು ಈ ರಾಮಾಯಣ ಮಹಾಭಾರತಗಳು ಅಲ್ಲ. ಈ ಎಷ್ಟೋ ಧರ್ಮಗಳು ಈ ಸಮುದಾಯದ ಮೇಲೆ ಶೋಷಣೆ, ಹಿಂಸೆ, ದೌರ್ಜನ್ಯಗಳನ್ನೇ ಮಾಡ್ತಾ ಬಂದಿದ್ದಾರೆ ಹೊರತು ಬದಲಾವಣೆ ಬಯಸಿಲ್ಲ. ಬದಲಾವಣೆ ಏನಾದರೂ ಬಯಸಿದರೆ ಆ ಸಂವಿಧಾನ ಗ್ರಂಥ ಬದಲಾವಣೆ ಬಯಸಿದೆ, ಅದರಿಂದನೇ ಈ ಸಮುದಾಯಕ್ಕೆ ಬದಲಾವಣೆ ಸಾಧ್ಯ ಮತ್ತು ವಿಮೋಚನೆಗಳ ಸಾಧ್ಯ. ಈಗಿರುವ ಕಾನೂನುಗಳಲ್ಲಿಯೂ ಸಹ ಯಾರು ಟ್ರಾನ್ಸ್ಜೆಂಡರ್ ತನ್ನನ್ನು ತಾನು ಗಂಡಸು ಅಂತ ಕ್ಲೇಮ್ ಮಾಡ್ಕೋತಾನೋ ಅವಕಾಶಗಳನ್ನು ಕೊಡಿ, ಯಾರು ಟ್ರಾನ್ಸ್ಜೆಂಡರ್ ತನ್ನನ್ನು ತಾನು ಹೆಂಗಸು ಅಂತ ಕ್ಲೇಮ್ ಮಾಡ್ಕೊತಾಳೋ ಅವಕಾಶ ಕೊಡಿ, ಯಾರು ತನ್ನನ್ನು ತಾನು ಟ್ರಾನ್ಸ್ಜೆಂಡರ್ ಅಂತ ಹೇಳ್ಕೊತಾನೋ ಆ ಸಮುದಾಯಕ್ಕೂ ಟ್ರಾನ್ಸ್ ಸಮುದಾಯದಲ್ಲಿ ಜೋಗಪ್ಪ ಜೋಗ್ತಿ ಅಂತ ಗುರುತಿಸ್ಕೊಳ್ಳೋರಿದ್ದಾರೆ, ಮಂಗಳಮುಖಿ ಅಂತ ಗುರುತು, ಇದೆಲ್ಲ ಕಲ್ಚರಲ್ ಐಡೆಂಟಿಟಿ. ಜೋಗಪ್ಪ ಜೋಗ್ತಿ, ಮಂಗಳಮುಖಿ ಅಂತ ಗುರುತಿಸ್ಕೊಳ್ಳೋರಿದ್ದಾರೆ. ಪ್ಯಾಂಟ್ ಶರ್ಟಲ್ಲಿರುವಂಥ ಕೋತಿ ಅಂತ ಹೆಣ್ಣಿನ ಗಂಡಾಗಿ ಹುಟ್ಟಿ ಹೆಣ್ಣಿನ ಮನೋಭಾವನೆಗಳೊಂದಿಗೆ ಬದುಕ್ತಾ ಇರುವಂಥವ್ರು ಕೋತಿ ಅಂತ ಗುರುತಿಸ್ಕೊಳ್ಳೋರು, ಮರ್ಲಾಡಿ ಅಂತ ಗುರುತಿಸ್ಕೊಳ್ಳೋರು, ತಮಿಳ್ನಾಡು ಅಕ್ಕಪಕ್ಕ ಹೋದರೆ ಅರ್ವಾಣಿ, ಬೇರೆ ಬೇರೆ ಹೆಸರುಗಳಲ್ಲಿ ಗುರುತಿಸ್ಕೊಳ್ಳುವಂಥ ಸಮುದಾಯದವರಿದ್ದಾರೆ. ಒಟ್ಟಾರೆ ಎಲ್ಲ ಸಮುದಾಯ ಅಂಡರ್ the trans community. ಈ ಸಮುದಾಯದ ಐಡೆಂಟಿಟಿಗಳನ್ನು ಮೊದಲು ಕುಟುಂಬ ಒಪ್ಪಿಕೊಳ್ಳದೆ ಹೋದರೆ ಸಮಾಜ ಒಪ್ಪಲ್ಲ, ಸಮಾಜ ಒಪ್ಪದೆ ಹೋದರೆ ಬೀದಿಗೆ ಬರ್ತೀವಿ, ಬೀದಿಗೆ ಬಂದರೆ ಆಪ್ಷನ್ ಇಲ್ಲ, ಸೆಕ್ಸ್ ವರ್ಕ್, ಬೆಗ್ಗಿಂಗು. ಸೆಕ್ಸ್ ವರ್ಕ್ ನಾನು ಬೆಗ್ಗಿಂಗ್ ಅನ್ನಲ್ಲ, ಅದನ್ನು ಬದಾಯಿ ಅಂತ ಹೇಳ್ತೀನಿ. ಇವತ್ತು ಎಷ್ಟೋ ಸ್ವಾಮೀಜಿಗಳು ನೀವು ದೇವ್ರ ಹೆಸರಲ್ಲಿ ಒಂದು ಪುರಾಣ ಎಲ್ಲ ಮೌಢ್ಯವನ್ನು ಬಿತ್ತಿ ಹಣ ಸಂಪಾದನೆ ಮಾಡ್ತಾ ಇದ್ದೀರಾ. ನಾವು ಮೌಢ್ಯ ಅಲ್ಲ, ನಾನು ಹೊಟ್ಟೆ ಜೀವನಕ್ಕೆ ನಿನಗೆ ನಿಜವಾಗ್ಲೂ ಮನಸ್ಸಿಂದ ಹಾರೈಕೆ ಮಾಡಿ ನಿನ್ನ ಹತ್ರ ಹಣ ಇಸ್ಕೊಂಡು ನಾನು ಬದುಕನ್ನು ಕಟ್ಕೊತಾ ಇದ್ದೀನಿ. ಈ ಸಮಾಜದಲ್ಲಿ ಅದನ್ನು ದಂಡ ವಸೂಲಿ ಮಾಡ್ತಾ ಇದ್ದೀನಿ. ಯಾಕಂದರೆ ತಪ್ಪು ಮಾಡಿದವರು ನೀವು, ನಿಮ್ಮ ಹತ್ರ ದಂಡ ವಸೂಲಿ ಮಾಡಿ ಇವತ್ತು ನನ್ನ ಬದುಕನ್ನು ನಾನು ಕಟ್ಕೊತಾ ಇದ್ದೀನಿ. ಅದು ನಾನು ಭಿಕ್ಷೆ ಅಂತ ಹೇಳಲ್ಲ, ಬದಾಯಿ ಅಂತ ಹೇಳ್ತಾ ಹೋಗ್ತೀನಿ. ಇನ್ನೊಂದು ಲೈಂಗಿಕ ವೃತ್ತಿ ಏನಿದೆ ಅದು ನನ್ನ ಹಕ್ಕು. ನಾನಿಲ್ಲಿ ಕೊಲೆ ಮಾಡ್ತಾ ಇಲ್ಲ, ಕಳ್ಳತನ ಮಾಡ್ತಾ ಇಲ್ಲ, ದೌರ್ಜನ್ಯ ಮಾಡ್ತಾ ಇಲ್ಲ, ಆದರೆ ಸುರಕ್ಷಿತವಾಗಿ ಮಾಡೋದು ಸಹ ನನ್ನ ಹಕ್ಕಾಗತ್ತೆ. ಹಾಗಾಗಿ ನನ್ನ ದೇಹವನ್ನು ಮಾರಿ ನಾನು ಹಣವನ್ನು ತಗೊತಾ ಇದ್ದೀನಿ. ಇಲ್ಲಿ ಯಾವುದೇ ಪರ್ಯಾಯ ಲೈಂಗಿಕ ವೃತ್ತಿನೂ ಒಂದು ಹಕ್ಕಂತ ಪ್ರತಿಪಾದಿಸ್ತಾ, ಬದಲಾವಣೆ ಅನ್ನೋದು ಇನ್ನೂ 20 ವರ್ಷ ಹೋಗ್ಬೋದು, ಆದರೆ ಸಾಮಾಜಿಕ ಚಳವಳಿಯ ಮುಂಚೂಣಿ ನಾಯಕರುಗಳು ಬದಲಾಗೋದು ತುಂಬ ಮುಖ್ಯ ಇದೆ. ಜಾಸ್ತಿ ಫೋಕಸ್ ಆಗೋದು ಟ್ರಾನ್ಸ್ ಮ್ಯಾನ್ ಫೋಕಸ್ ಆಗಲ್ಲ, ಓನ್ಲಿ ಫೋಕಸ್ ಟ್ರಾನ್ಸ್ಜೆಂಡರ್ ಯಾರಂದರೆ ನಾವು ಯಾರು ಸಿಗ್ನಲಲ್ಲಿ ಭಿಕ್ಷಾಟನೆ ಮತ್ತು ಸೆಕ್ಸ್ ವರ್ಕಲ್ಲಿ ನಾವು ತೊಡಗಿರ್ತೀವಿ ಟ್ರಾನ್ಸ್ ವಿಮೆನ್ಗಳು. ಈಗ ನನ್ನ ಹಿಡ್ಕೊಂಡು ನಾವೆಲ್ಲ ಟ್ರಾನ್ಸ್ ವಿಮೆನ್ಗಳೇ ಕ್ಲೇಮ್ ಮಾಡ್ಕೊತೀವಿ. ನಾವು ಫೋಕಸ್ ಆಗೋದಷ್ಟೇ ಅಲ್ಲ, ಹೆಣ್ಣಾಗಿ ಹುಟ್ಟಿ ಗಂಡಾಗೋರಿದ್ದಾರೆ, ಪ್ಯಾಂಟ್ ಶರ್ಟಲ್ಲಿ ಇರೋರಿದ್ದಾರೆ, ಜೋಗಪ್ಪ ಜೋಗ್ತಿ ಅಂತ ಗುರುತಿಸ್ಕೊಳ್ಳೋರಿದ್ದಾರೆ. ಒಟ್ಟಾರೆ ಈ ಐಡೆಂಟಿಟಿಗಳ ಬಗ್ಗೆ ಜಾಗೃತಿ ಆಗಬೇಕು ಮತ್ತು ವ್ಯವಸ್ಥೆ ಬದಲಾವಣೆ ಆಗಬೇಕು. ರಂಗಾಯಣಗೆ ನಾನು ವಿನಂತಿಸುವುದು, ಹೇಗೆ ಇವತ್ತು ತಲಕಿ ನಾಟಕಕ್ಕೆ ಅವಕಾಶಗಳನ್ನು ಕೊಡ್ತಾ ಇದ್ದೀರಿ, ಇನ್ನೂ ಹೆಚ್ಚು ಅವಕಾಶಗಳು ಈ ಸಮುದಾಯಕ್ಕೆ ಸಿಗ್ಬೇಕಂತ ಹೇಳ್ತೀನಿ. ಮತ್ತು ಹೆಚ್ಚೆಚ್ಚು ಜೋಗಪ್ಪ ಜೋಗ್ತಿ ಸಂಸ್ಕೃತಿನೂ ಸಹ ಇದೆ. ಆ ಜೋಗಪ್ಪ ಜೋಗ್ತಿ ಸಂಸ್ಕೃತಿ, ಚೌಡಿಕಿ ಪದಗಳು, ಜಾನಪದ ಕಲೆಗಳೆಲ್ಲ ಇದ್ದಾವೆ. ಈಗ ಮಂಜಮ್ಮ ಜೋಗ್ತಿದ್ದು ನಾವು ನೋಡ್ಬೋದು. ಒಬ್ಬ ಮಂಜಮ್ಮ ಜೋಗ್ತಿ ಬೆಳೆದ್ರೆ ಸಾಲದು, ಲಕ್ಷಾಂತರ ಸಾವಿರಾರು ಮಂಜಮ್ಮ ಜೋಗ್ತಿಯರು ಇನ್ನೂ ಅವರ ದಿನನಿತ್ಯದ ಜೀವನ ಬ್ರೆಡ್ಡು ಚಹಾದಲ್ಲೇ ಇದೆ. ಉತ್ತರ ಕರ್ನಾಟಕದ 15 ಜಿಲ್ಲೆಯಲ್ಲಿ ಜೋಗಪ್ಪ ಜೋಗ್ತಿ ಸಮುದಾಯದ ಪರಿಸ್ಥಿತಿ ತುಂಬ ಕಷ್ಟಕರವಾಗಿದೆ. ಆ ಸಮುದಾಯನೂ ಸಹ ಮುಖ್ಯವಾಹಿನಿಗೆ ಬರಬೇಕು ಕಲೆ ಇದ್ರ ಮೂಲಕ ಅಂತ ಹೇಳ್ತಾ, ಬದಲಾವಣೆಗೆ ಖಂಡಿತ ಒಂದು ರಂಗಭೂಮಿ ದೊಡ್ಡ ಬದಲಾವಣೆ, ಈಸಿಯಾಗಿ ಹೋಗುವಂಥ ಒಂದು ವೇ. ಮತ್ತೆ ನಾನು ಕಲಾವಿದ ಅಲ್ಲ, ಆದರೂ ಕಲೆಗಿಂತ ಬದಲಾವಣೆ ಹಲವಾರು ನನ್ನ ಸಮುದಾಯದವರು ಇವತ್ತು ಕಲೆಯಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ರೇವತಿ ಆಗಿರ್ಬೋದು, ಮತ್ತು ತಲಕಿ ತಂಡ ಆಗಿರ್ಬೋದು, ಇನ್ನೂ ಹಲವಾರು ನಾಟಕಗಳು ಸಹ ಈ ಸಮುದಾಯ ಮಾಡ್ತಾ ಬಂದಿದ್ದಾರೆ. ಒಟ್ಟಾರೆ ಈ ಸಮುದಾಯದ ಬದಲಾವಣೆಗಳಲ್ಲಿ ಇರ್ತಾ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.